ಗಂಗಾವತಿಯ ಹಿರಿಯ ವೈದ್ಯರು ಹಾಗೂ ಹೃದಯ ತಜ್ಞರಾದ ಡಾ ಜಿ ಚಂದ್ರಪ್ಪ ಅವರಿಗೆ ಕರ್ನಾಟಕ ಸರ್ಕಾರದಿಂದ ಸುವರ್ಣ ಕರ್ನಾಟಕ ಐವತ್ತರ ವಿಶೇಷ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರ ಹಿನ್ನೆಲೆ ಕ್ಷೇತ್ರದಲ್ಲಿ ಅವರ ಅಭಿಮಾನಿ ಬಳಗದ ವತಿಯಿಂದ ನವೆಂಬರ್ ಹದಿನೈದು ರಂದು ಸಂಜೆ ಐದು ಗಂಟೆಗೆ ವಿದ್ಯಾನಗರದ ಅಮರ್ ಗಾರ್ಡನ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ವೈದ್ಯರಾದ ಡಾ ಯು ಮಾಧವ ಶೆಟ್ಟಿ, ಡಾ ಎ ಸೋಮರಾಜ, ಡಾ ಅಮರ ಪಾಟೀಲ್ ಸೇರಿದಂತೆ ಅಭಿಮಾನಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಮಹೋತ್ಸವ ಐವತ್ತರ ರಾಜ್ಯೋತ್ಸವ ಪದವಿ ಸಿಕ್ಕಿರುವುದು ನಮಗೆಲ್ಲ ಗೌರವ ತಂದಿದೆ, ನಮಗೆಲ್ಲ ಹೆಮ್ಮೆಯ ವಿಷಯವಾಗಿದೆ. ಡಾಕ್ಟರ್ ಚಂದ್ರಪ್ಪನವರು ಕಳೆದ ಐವತ್ತು ವರ್ಷದಿಂದ ವೈದ್ಯಕೀಯ ಶಿಕ್ಷಣ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿ ಸುಮಾರು ಹತ್ತು ಸಾವಿರ ಜನರ ಪ್ರಾಣ ಉಳಿಸಿದ್ದಾರೆ, ಸಹ ಲಕ್ಷಗಟ್ಟಲೆ ಜನರ ಆರೈಕೆ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಲಯನ್ಸ್ ಕ್ಲಬ್ಬಿನ ಸದಸ್ಯರಾಗಿ, ಹಿರಿಯ ಹಿರಿಯ ಸದಸ್ಯರಾಗಿ ಸಾಕಷ್ಟು ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕವಾಗಿ ಮತ್ತು ಸಮಾಜ ಸೇವೆಗಾಗಿ ಬಹಳಷ್ಟು ಶ್ರಮಪಟ್ಟಿದ್ದಾರೆ. ಅವರ ಒಂದು ಲೀಡರ್ಶಿಪ್ನಲ್ಲಿ ರಾಜ್ಕುಮಾರ್ ನಾಯ್ಕ್ ಮಾಡಿ ಸುಮಾರು ಒಂದು ಹತ್ತು ಲಕ್ಷ ಹತ್ತು ಸಾವಿರ ಇಂದ ಇಪ್ಪತ್ತು ಸಾವಿರದವರೆಗೆ ಉಳಿಸಿ ಅದರಿಂದ ನಾವು ಎಮ್ ಆರ್ ಸ್ಕೂಲನ್ನು ಸ್ಟಾರ್ಟ್ ಮಾಡಿದ್ವಿ. ಅದು ಚೆನ್ನಾಗಿ ನಡೀತು. ಉಳಿದ ದಾನಿ ದಾನಿಗಳಿಂದ ಅದನ್ನೆಲ್ಲ ಇಂಪ್ರೂವ್ ಮಾಡಿ ಎಲ್ಲ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಕಾಲೇಜು ಸ್ಥಾಪನೆ ಮಾಡಲಿಕ್ಕೆ ಅವರೇ ಕಾರಣ ಕಾರಣಕರ್ತರಾಗಿರ್ತಾರೆ. ಅದು ನಮ್ಮ ಸ್ಕೂಲಲ್ಲಿ ಸುಮಾರು ಸಾವಿರದ ಐನೂರು ಮಕ್ಕಳು ನಡೆಯ ಓದ್ತಾ ಇದ್ದಾರೆ. ಮತ್ತು ಎಮ್ ಆರ್ ಸ್ಕೂಲಲ್ಲಿ ಒಂದು ನೂರು ಜನ ಸ್ಕೂಲ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಮತ್ತು ಐವತ್ತು ಜನ ಹಾಸ್ಟೆಲಲ್ಲಿ ಓದ್ತಾ ಇದ್ದಾರೆ. ಈ ರೀತಿ ಎಲ್ಲ ಸೇವಾ ಕಾರ್ಯಕ್ರಮಕ್ಕೆ ಸೇವಾ ಕಾರ್ಯಕ್ರಮಕ್ಕೆ ಡಾಕ್ಟರ್ ಚಂದ್ರಪ್ಪ ಅವರೇ ಕಾರಣಭೂತರು. ಅವರು ನಮಗೆ ಎಲ್ಲ ಮೆಂಟರ್. ಅವರು ಅವರ ಮಾರ್ಗದರ್ಶನದಿಂದ ನಾವೆಲ್ಲ ಒಂದು ಲಯನ್ಸ್ ಸಂಸ್ಥೆ ಮತ್ತು ಲಯನ್ಸ್ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದಲ್ಲದೆ ಲಯನ್ಸ್ ಸಂಸ್ಥೆ ಅಲ್ಲದೆ I M A ಸದಸ್ಯ ಹಿರಿಯ ಅವರು ಡಾಕ್ಟರ್ ಚಂದ್ರಪ್ಪನವರು I M A ಹಿರಿಯ ಸದಸ್ಯರಾಗಿ ಸುಮಾರು ಐವತ್ತು ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಲೀಡರ್ಶಿಪ್ನಲ್ಲಿ ನಾವು ಒಂದು ಭವ್ಯವಾದ ಲಯನ್ಸ್ ಭವನವನ್ನು I N I M A ಭವನವನ್ನು ಕಟ್ಟಿ ಅದರಲ್ಲಿ ಎ ಸಿ ಅಳವಡಿಕೆ ಮಾಡಿ ಎಲ್ಲ ಸಾರ್ವಜನಿಕ ಉಪಯೋಗಕ್ಕೆ ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ಮತ್ತು ಪ್ರ ಅವರು ಲಯನ್ಸ್ ಕ್ಲಬ್ಬಿಂದ ಬಹಳಷ್ಟು ಸಹ ಸಮಾಜ ಸೇವೆ ಕಾರ್ಯಕ್ರಮಗಳು ಹಮ್ಮಿಕೊಂಡು ಪ್ರತಿ ವರ್ಷ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತಾ ಇರ್ತೀವಿ. ಮತ್ತು ಪ್ರತಿ ವರ್ಷ I camps ಮಾಡಿ ಪ್ರತಿ ವರ್ಷ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನರಿಗೆ ಪರೀಕ್ಷೆ ಮಾಡಿ ಸುಮಾರು ನಾನ್ನೂರಿಂದ ಐನೂರು ಜನರಿಗೆ ಆಪರೇಷನ್ ಮಾಡಿ ನಾವು ನೇತ್ರದಾನ ಕೊಡ್ತಾ ಇದ್ವಿ. ಇವೆಲ್ಲ ಎಲ್ಲ ಚಂದ್ರಪ್ಪ ಅವರ ಲೀಡರ್ಶಿಪ್ಪಿಂದ ಆಗಿದೆ. ಈ ರೀತಿ ಬಹಳಷ್ಟು ಕಾರ್ಯ ಸಮಾಜ ಸೇವೆಯನ್ನು ಕಾರ್ಯಕ್ರಮವನ್ನು ಮಾಡಿ ಜನರ ಮನಗಂಡಿದ್ದಾರೆ. ಅವರು ಬದುಕಿರುವುದು ಅವರಿಗಾಗಿ ಅಲ್ಲ, ಜನರಿಗಾಗಿ, ಗಂಗಾವತಿ ಜನರಿಗಾಗಿ ಅವರು ಬದುಕಿದ್ದಾರೆ, ಬದುಕ್ತಾ ಇದ್ದಾರೆ. ಇನ್ನೂ ಬಹಳಷ್ಟು ಬದುಕಲಿ ಅಂತೇಳಿ ಶ್ರೀಧರನ್ನು ಬೇಡುತ್ತೇವೆ. ಈ ಅವರಿಗೆ ಈ ಸುವರ್ಣ ಮಹೋತ್ಸವ ಫಿಫ್ಟಿಯ ಒಂದು ರಾಜ್ಯೋತ್ಸವ ಅವಾರ್ಡ್ ಸಿಕ್ಕಿದ್ದಕ್ಕೆ ನಮಗೆಲ್ಲ ಗೌರವ, ನಮ್ಮ ಲಯನ್ಸ್ ಕ್ಲಬ್ ಸಂಸ್ಥೆಗೂ, ನಮ್ಮ I M ಎಗೂ, ನಮ್ಮ ಗಂಗಾವತಿಗೂ ಬಹಳ ಹೆಮ್ಮೆಯ ವಿಷಯವಾಗಿದೆ. ಇನ್ನೂ ಮುಂದೆ ಇದೇ ಸೇವೆ ಅವರು ಇದೇ ಸೇವೆ ಕಂಟಿನ್ಯೂ ಮಾಡಿ ಅಂತ ಶ್ರೀಧರಲ್ಲಿ ಬೇಡ್ಕೊಳ್ತೇವೆ. ಈ ಸ್ವ ಸಮಾ ಸಮಾರಂಭದ ದಿನದಂದು ನೆಕ್ಸ್ಟ್ ಬರುವ ಶುಕ್ರವಾರದಂದು ನಾವು ಅವರಿಗೆ ನಮ್ಮ ಗಂಗಾ ಗಂಗಾವತಿಯ ಪರವಾಗಿ, ಗಂಗಾವತಿ ನಾಗರಿಕ ಪರವಾಗಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ.
ಸಮಾಜ ಸೇವಕನೇ ಅಲ್ಲ, ನನಗೆ ಪರ್ಸನಲ್ ಫ್ರೆಂಡ್. ಯಾಕಂದರೆ nobody can be so close to him more than me. ನಾವಿಬ್ಬರು ಒಂದೇ ಕಾಲೇಜಿಂದ ಓದಿದ್ವಿ. ನಾವು ಕಾಲೇಜ್ ಜಾಯ್ನ್ ಆಗಿದ್ದು nineteen sixty six Gulbarga medical ಕಾಲೇಜಿನಲ್ಲಿ ನಾವು ಕ್ಲಾಸ್ಮೇಟ್ ಇದ್ವಿ. ಅಲ್ಲಿಂದ ಆತ ಮೆಡಿಸಿನ್ಗೆ ಹೋಗಿದ್ದಾನೆ, ನಾನು ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜು ಸರ್ಜರಿ ಮಾಡೋಕ್ಕೆ ಹೋಗಿದ್ದಾನೆ. ಆಮೇಲೆ ಬಂದು ಇಬ್ಬರು ಮತ್ತು ಇಲ್ಲೇ ಗಂಗಾವತಿಯಲ್ಲಿ ಸೇರಿದ್ವಿ. We started our practice in nineteen eighties. ಆವಾಗ ಏನೂ ಇರಲಿಲ್ಲ, ನನಗೆ ಯಾರೂ ಗೊತ್ತಿರಲಿಲ್ಲ ಗಂಗಾವತಿಯಲ್ಲಿ, ಎಕ್ಸೆಪ್ಟ್ ಎಚ್ ಜಿ ರಾಮುಲು ಅವ್ರ ಫ್ಯಾಮ್ಲಿ, ಭೀಮರಾಜ್ ಅವ್ರ ಫ್ಯಾಮಿಲಿ ಬಿಟ್ಟು ಯಾರು ಗೊತ್ತಿರಲಿಲ್ಲ. ಆವಾಗ ಭೀಮರಾಜ್ನೇ ನಾನು ಪರಿಚಯ ಮಾಡೋಣ, ಇವರು ಡಾಕ್ಟರ್ ಚಂದ್ರಪ್ಪ ಅಂತ ಹೇಳಿ, ನೀನೇನಪ್ಪ ಪರಿಚಯ ಮಾಡೋದು, ನನ್ನ ಕ್ಲಾಸ್ಮೇಟ್ ಅಂತ ಹೇಳ್ತಾ ಅದಕ್ಕೆ ನನಗೆ. ಅವಾಗಿಂದ ಸೇರಿಕೊಂಡು ನಾವಿಬ್ಬರು continuously we have been working last forty years. He was a great moral support personally to me. ಹಾಗೆ ಯಾಕಂದರೆ ಎಲ್ಲ ನಾವು ಭೇಟಿ ಮಾಡಿ ನಾನು ಇದನ್ನೇ ಇಲ್ಲಿ ಪ್ರಾಕ್ಟೀಸ್ ಮಾಡೋಣ ಸೇರಿಕೊಂಡು ಯಾವ ಆ್ಯಕ್ಟಿವಿಟೀಸ್ ಆದರೂ ನಾವು ಇಬ್ಬರು ಸೇರಿಕೊಂಡೇ ಮಾಡಿದ್ವಿ. Whatever achievement he has done ಎಲ್ಲ ನಾವು ಸೇ ಇಬ್ಬರೇ ಸೇರ್ಕೊ ಸೇರಿಕೊಂಡು, ಯಾರೇ ಡಾಕ್ಟರ್ ಮಾಧವ್ ಶೆಟ್ಟಿ ಅವರಾಗಲಿ ಯಾರಾಗಲಿ ಎಲ್ಲರೂ ಸೇರಿಕೊಂಡು we have done so many developmental activities. ಇಲ್ಲ see together through the Lions Club ಆಗಲಿ, Indian Medical Association, so many eye eye camps ಆಗಲಿ, ಮೇ ಮೇಜರ್ ಕ್ಯಾಂಪ್ಸ್ ಅಂದರೆ I camps Lions ಕ್ಲಬ್ನಲ್ಲಿ ಮಾಡಿದ್ದು. ಇನ್ನು ಮಸ್ಟ್ ಬಿ ರಿಯಲಿ ಫಾರ್ಟಿ ಆಗಿದ್ದಾವೋ ಫಿಫ್ಟಿ ಆಗಿದ್ದಾವೋ I camps ಎಲ್ಲ ಸೇರಿಕೊಂಡು ಭಾಳ ವರ್ಕ್ ಮಾಡಿದ್ವಿ. ಒಂದು I camp ಮಾಡಬೇಕಂದ್ರೆ ಅದು ಸ ಭಾಳ ಈಸಿ ಏನಲ್ಲ, ಎಷ್ಟು ದುಡ್ಡು ಕಲೆಕ್ಟ್ ಮಾಡಬೇಕು, ಎಷ್ಟು ಅರೇಂಜ್ಮೆಂಟ್ಸ್ ಮಾಡಬೇಕು, ಎಲ್ಲರಿಗೆ ಬರೀಬೇಕು, ಪರ್ಮಿಷನ್ಸ್ ತೊಗೋಬೇಕು, ಹೀಗೆ ಎಲ್ಲರೂ ಸೇರಿಕೊಂಡು ಮ್ಯಾಕ್ಸಿಮಮ್ ಸರ್ವ್ ಸರ್ವ್ ಮಾಡೋದು is a main camps. ಅದೊಂದೇ ಅಲ್ಲ, ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ಸ್ ಮತ್ತು ಡೆಂಟಲ್ ಡಿಕೆ ಡೆಂಟಲ್ ಕ್ಯಾಂಪ್ಸು, ಹೀಗೆ ಸೋ ಮೆನಿ ಕ್ಯಾಂಪ್ಸ್ ಕಂಟಿ ಕಂಟಿನ್ಯೂಸ್ಲಿ ಮಾ ಆವಾಗಿಂದ ಮಾಡಿದ್ದೀವಿ, ಇವಾಗಲೂ ಮಾತು ಮಾಡ್ತಾಯಿದ್ದೀವಿ.
ಸೊ ಆ್ಯಂಡ್ ಒಂದು ಮೇಜರ್ ನಮಗೆ ಎಫೆಕ್ಟ್ ಆಗಿದ್ದು Doctor Rajkumar function, fund raising function. ನಾವು ನಾವಿಲ್ಲಿ ಮೆಂಟಲಿ ರಿಟಾರ್ಟೆಡ್ ಚಿಲ್ಡ್ರನ್ ಸ್ಕೂಲ್ ಮಾಡಬೇಕು, ನಮ್ಮ ಹತ್ರ ಅದೇ ಸಫಿಷಿಯೆಂಟ್ ದುಡ್ಡಿಲ್ಲ ಅಂಥೇಳಿ ಸ ಭಾಳ ಕಷ್ಟಪಟ್ಟರು. ಡಾಕ್ಟರ್ ರಾಜ್ಕುಮಾರ್ ಫಂಕ್ಷನ್ ಇಲ್ಲಿ ಗಂಗಾವತಿ ತಗೊಂಬಂದರು. ಇಷ್ಟು ತೊಂದರೆ ಆಯ್ತು ನಮಗೆ. ಆಲ್ಮೋ ಆಲ್ಮೋಸ್ಟ್ ಒಂದು ಒನ್ ಮಂತ್ ನಮ್ಮ ಪ್ರಾಕ್ಟೀಸ್ ಬಿಟ್ಟು ಹಗಲು ರಾತ್ರಿ ನಾವೆಲ್ಲರೂ ಅಡ್ಡಾಡಿ ಅಲ್ಟಿಮೇಟ್ಲಿ ನಾವೇ ಪೇಷಂಟ್ಸ್ ಆಗಿಬಿಟ್ವಿ. I had jaundice ಅವಾಗ. ಚಂದ್ರಪ್ಪನೂ ಅದು ಅಷ್ಟೇ ಟೈರ್ಡ್ ಆಗಿದ್ರು ಎಲ್ಲರೂ ಅಟ ಆದರೂ ಎಲ್ಲ ಸಕ್ಸಸ್ಫುಲ್ ಕ್ಯಾಂಪ್ ಮಾಡಿ we have ಈಗ ಈ ಮೆಂಟಲಿ ರಿಟಾರ್ಟೆಡ್ ಸ್ಕೂಲ್ ಸ್ಕೂಲು ನಾವು ರನ್ ಮಾಡ್ತಾಯಿದ್ವಿ ಈಗ. That is the best. ಅದಕ್ಕಿಂತ ಸರ್ವಿಸ್ ಏನು ಯಾವುದಿಲ್ಲ. Almost nearly sixty to hundred students ಯಾವಾಗಲೂ ನಾವು ಬಂದು ಫ್ರೀ ಆಫ್ ಕಾಸ್ಟ್ ಇವಾಗಲೂ ನಮ್ಮ ಹತ್ರ ಟ್ರೈನಿಂಗ್ ತೊಗೊಳ್ತಾ ಇದ್ದಾರೆ.
ನಮ್ಮ ಲಯನ್ಸ್ ಕ್ಲಬ್ ಮತ್ತು I M A ಮುಂದಿನ ಸಾರಥ್ಯದಲ್ಲಿ ಈ ಅಭಿನಂದನಾ ಸಮಾರಂಭ ಅಂತೇಳಿ ಹದಿನೈದನೇ ತಾರೀಕು ಚಂದ್ರ ಪೂರ್ಣಿಮಾ ಪೂರ್ಣಚಂದ್ರ ಪೂರ್ಣಿಮಾ ದಿವಸ, ಅಂದರೆ ಹುಣ್ಣಿಮೆಯ ದಿವಸ ಪೂರ್ಣಚಂದ್ರ ಇರ್ತಾನೆ. ಆ ಹುಣ್ಣಿಮೆಯ ಬೆಳದಿಂಗಳಲ್ಲಿ ಚಂದ್ರಪ್ಪನಿಗೆ ಅಭಿನಂದನೆ ಅಂತೇಳಿ. ಸೊ ಹೇಗೆ ಆಕಾಶದಲ್ಲಿ ಒಬ್ಬ ಚಂದ್ರ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಗಂಗಾವತಿಯಲ್ಲಿ ಕೂಡ ನಮ್ಮ ಚಂದ್ರಪ್ಪನವರು ನಮ್ಮನ್ನೆಲ್ಲ ಬೆಳೆಸಿ ನಮಗೆಲ್ಲ ದಾರಿದೀಪ ಆಗಿದ್ದಾರೆ. ಯಾಕಂದರೆ ಇವತ್ತು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಡೀತಾ ಇರೋದ್ರಿಂದ ಸೊ ಇದಕ್ಕೆ ಅಭಿನಂದನಾ ಸಮಿತಿ ಅಂತೇಳಿ ಮಾಡಿಕೊಂಡಾಗ ನಮ್ಮ ಡಾಕ್ಟರ್ ಸೋಮರಾಜ ಸರ್ ಮತ್ತು ಮಹಾದೇವ್ ಶೆಟ್ಟಿ ಸರ್ ಅವರು ಅವರೇ ಉತ್ತೇಜನಾಗಿ ನೀವು ಮಾಡಿ ಅಂತೇಳಿ ಕರೆ ಕೊಟ್ಟಾಗ ಬೇರೆ ಸಂಘ ಸಂಸ್ಥೆಗಳು ಒಪ್ಕೊಂಡ್ರು. ಇದಕ್ಕೆ ಯಾರನ್ನು ಕರೆಯೋಣ ಅಂತಂದಾಗ ಸಾಹಿತಿಗಳ ಪ್ರಕಾರ ನಮ್ಮ ಡಾಕ್ಟರ್ ವಸುಂಧರಾ ಭೂಪತಿ ಅವರು ಅಂಥೇಳಿ ಈ ನಮ್ಮ ಈ ಅರವತ್ತೊಂಬತ್ತನೇ ರಾಜ್ಯೋತ್ಸವದ ಸಮಿತಿಯ ಅಧ್ಯಕ್ಷರಾದಂಥ ಆಯ್ಕೆ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ವಸುಂಧರಾ ಭೂಪತಿ ಅವರು, ಅವರು ಕೂಡ ವೈದ್ಯರು, ಲೇಖಿಕರ ಸಂಘದ ಮಾಜಿ ಅಧ್ಯಕ್ಷರು ಕೂಡ.
ಆಯ್ಕೆ ಸಮಿತಿ ಆಯ್ಕೆ ಸಮಿತಿ ಅಧ್ಯಕ್ಷರು.
ಸೊ ಅವರು ಬರೋದಕ್ಕೆ ಒಪ್ಕೊಂಡ್ರು. ಸೊ ಅವ್ರಿಗೆ ಬರೋದ್ರಿಂದ ಯಾಕೆ ಆಯ್ಕೆ ಮಾಡಿದ್ರು ಅಂತ ಅವ್ರಿಗೆ ಬಾಯಿಂದಾನೇ ಬಂದರೆ ಗೊತ್ತಾಗ್ತದೆ. ಅದು ಅಲ್ಲದೆ ಅರ್ಜಿ ಇಲ್ಲದೆ ಬಂದಂಥ ಪ್ರಶಸ್ತಿಗೆ ಯಾಕೆ ಅವ್ರು ಇದಾದಂಥ, ಸೊ ಅವರು ವಸುಂಧರಾ ಭೂಪತಿ ಅವರು ಬರ್ತಾರೆ. ಮೊದಲಿಗೆ ನಾವು ಇದನ್ನ ಲಯನ್ಸ್ ಕ್ಲಬ್ ಮತ್ತು I M A ಆವರಣದಲ್ಲಿ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಬೇರೆ ಸಂಘ ಸಂಸ್ಥೆಗಳು ಬಂದಿರೋದ್ರಿಂದ ಸೊ ಇದು ಜಾಗ ಮತ್ತೆ ಕಮ್ಮಿ ಆಗ್ಬೋದು ಅಥವಾ ಮತ್ತೆ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಬಂದು ಇದಾಗಿದ್ರು ಕೂಡ ಸೊ ದೊಡ್ಡ ಜಾಗ ಅಂತಂದ ತಕ್ಷಣ ಮತ್ತೆ ನಾವು ಜೂನಿಯರ್ ಕಾಲೇಜಲ್ಲಿ ಮಾಡೋಣ ಅಂದ್ಕೊಂಡು ಮತ್ತೆ ಅದಕ್ಕಿಂತ ಮತ್ತೆ ಸಮಯ ಭಾಳ ಕಮ್ಮಿ ಆಗೋದ್ರಿಂದ ಯಾವುದೇ ಇದು ಮಾಡೋಣ ಅಂತೇಳಿ ಅಮರ್ ಗಾರ್ಡನ್ನ ರಾಯಚೂರು ರೋಡಲ್ಲಿ ಹದಿನೈದನೇ ತಾರೀಕು ಐದೂವರೆಗೆ ಡಿಸೈಡ್ ಮಾಡಿದ್ದೀವಿ. ಎಲ್ಲ ಹಿರಿಯರು ಡಿಸೈಡ್ ಮಾಡಿದ್ದಾರೆ. ಮೇನ್ ಇದಕ್ಕೆ ಏನಪ್ಪ ಅಂತಂದರೆ ಫಸ್ಟು ನಾವು ಡಾಕ್ಟರ್ ಶ್ರೀ ನಮ್ಮ ಕನಕಗಿರಿಯ ಶಾಸಕರಾದಂಥ ನಮ್ಮವರೇ ಆದಂಥ ಈ ಕೇಂದ್ರ ಅದು ಕನ್ನಡ ಮತ್ತು ಸಂಸ್ಕೃತಿಯ ಸಚಿವರಾದಂಥ ಶಿವರಾಜ್ ತಂಗಡಿ ಅವ್ರನ್ನ ಫಸ್ಟ್ ನಾವು ಕೇಳ್ಕೊಂಡು ಬರೋಕ್ಕಾಗ ಇನ್ವೈಟ್ ಮಾಡಿದಾಗ ಅವರು ದುಬೈ ಕಾರ್ಯಕ್ರಮ ಇತ್ತು. ದುಬೈ ಕಾರ್ಯಕ್ರಮ ನಿಮಿತ್ತ ನಮ್ಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದರು. ತದನಂತರ ನಮ್ಮ ಪುಣ್ಯಕ್ಕೆ ಅವ್ರು ಕ್ಯಾನ್ಸಲ್ ಕ್ಯಾನ್ಸಲ್ ಆದಕ್ಕೆ ಮತ್ತೆ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಶಿವರಾಜ್ ತಂಗಡಿಯವರು ಉಪಸ್ಥಿತಿ ಇದ್ದು ಅವರೊಡನೆ ನಮ್ಮ ಗಂಗಾವತಿಯ ಜ ಶಾಸಕರಾದಂಥ ಜನಾರ್ದನ್ ರೆಡ್ಡಿಯವರು, ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಸಂಸದರು, ಕೊಪ್ಪಳ ಸಂದರ್ಭ ಭಾಗದ ಸಂಸದರಾದಂಥ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವರು ಕೂಡ ಆಹ್ವಾನವನ್ನು ನೀಡಿದ್ದೇವೆ. ಇದಲ್ಲದೆ ನಮಗೆ ಶ್ರೀಗಳ ಆಶೀರ್ವಾದಗಳು ಪಡೆಯೋಣ ಅಂತ ಹೇಳ್ಕೊಂಡು ನಮ್ಮ ಹೆಬ್ಬಾಳ್ನ ನಾಗಭೂಷಣ ಶಿವಾಚಾರ್ಯರು ಮತ್ತು ಸುಳೆಕಲ್ನ ಭುವನೇಶ್ವರ ತಾತನವರು, ಆಮೇಲೆ ನಮ್ಮ ಎಮ್ಮಿಗನೂರಿನ ವಾಮದೇವ ಮಹಾಂತ ಶಿವಾಚಾರ್ಯರು ಹಾಗೂ ಅಲ್ಲದೆ ಸುತ್ತಮುತ್ತಲಿನೆಲ್ಲ ಶ್ರೀಗಳ ಆಶೀರ್ವಾದವನ್ನು ಕೂಡ ಪಡೆಯೋಣ ಅಂತ ಹೇಳ್ಕೊಂಡ್ರೆ ಈ ಥರ ಮಾಡ್ಕೊಬೇಕಂತೇಳಿ ನಾವು ಅಂದ್ಕೊಂಡು ನಮ್ಮ ಎಲ್ಲ ನಮ್ಮ ಗಂಗಾವತಿ ಜನಪ್ರತಿನಿಧಿಗಳ ಹತ್ರ ಹೋದಾಗ ನಮ್ಮ H G Shriram H G Ramamurthy ಅವರಿಂದ ಹಿಡಿದುಕೊಂಡು ಎಲ್ಲ ನಮ್ಮ ಶ್ರೀನಿವಾಸ ಸಾಹೇಬ್ ಆಯಿತು, ಲಲಿತಾ ರಾಣಿಯವರಾಯಿತು, ಮಲ್ಲಿಕಾರ್ಜುನ ನಾಗಪ್ಪನವರಾಯಿತು, ಪ್ರಣವ್ ಮುನವಳ್ಳಿ ಅವರಾಯಿತು, ಎಲ್ಲರೂ ಕೂಡ ನಮ್ಮ ಗಂಗಾವತಿಯ ಮಾಜಿ ಹಾಲಿ ಶಾಸಕರು ಎಲ್ಲರೂ ಕೂಡ ತುಂಬ ಹೃದಯದಿಂದ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀವಿ ಮಾಡ್ರಿ ಅಂತೇಳಿ ಅವರು ಕೂಡ ಬೈಟ್ಸ್ ಕೊಟ್ಟಿದ್ದಾರೆ. ಅದು ಆಗಲೇ ತಮ್ಮ ಮುಂದೆ ಬಂದಿರ್ಬೋದು. ಈ ಕಾರ್ಯಕ್ರಮಕ್ಕೆ ಒಂದು ಸಾಂಸ್ಕೃತಿಕ ಮೆರುಗು ನೀಡೋಣ ಅಂತ ಹೇಳೋದಕ್ಕಾಗಿ ರಾಯಚೂರು ಶೇಷಗಿರಿ ದಾಸ್ ಅವರು, ಸುಗಮ ಸಂಗೀತ ರಾಜ್ಯ ಕಲಾವಿದರು ಕೂಡ, ಅವರು ಕೂಡ ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಅವರು ಕೂಡ ಬಂದು ಬರೋಕ್ಕೆ ಒಪ್ಕೊಂಡ್ರಿಂದ ಅದು ಕೂಡ ಕಾರ್ಯಕ್ರಮ ಆದರೂ ಸೇರಿಕೊಂಡು ಮಾಡ್ತಾಯಿದ್ವಿ.
ಇದು ಯಾವಾಗಿದೆ?
ಅದು ಕೂಡ ಐದು ಶ್ ಕಾರ್ಯಕ್ರಮ ಶುರು ಆಗೋದಕ್ಕಿಂತ ಮುಂಚೆ ನಾಲ್ಕು ನಾಲ್ಕೂವರೆಯಿಂದ ಐದುವರೆ ತನಕ ಕಾರ್ಯಕ್ರಮ ಶುರು ಮಾಡ್ಕೊತೀವಿ.
ಒಂದು ಗಂಟೆ. ಐದುವರೆ.
ಸೊ ಆ ಅಷ್ಟೊತ್ತಿಗೆ ಎಲ್ಲ ಮತ್ತು ಇದರೊಂದಿಗೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳಿಗೆಲ್ಲರಿಗೂ ಕೊಟ್ಟಿದ್ದೀವಿ. ಮೇನ್ ಎಸ್ಪೆಷಲಿ ಅಪ್ಪ ಅಂತಂದರೆ ನಮಗೆ ಯಾವತ್ತೂ ಕೂಡ ಅದು ಬಲ ನೀಡೋದಂದರೆ ನಮ್ಮ ಮಾಧ್ಯಮ ಮಿತ್ರರು. ಏನಾಗ್ತದಪ್ಪ ಅಂತಂದರೆ ಮಾ ಒಳ್ಳೆ ಕೆಲಸ ಮಾಡ್ರಿ ಅಂತೆಲ್ಲ ಮಾಧ್ಯಮ ಮಿತ್ರರು ಕೂಡ ಇದರಿಂದ ಇನ್ನೂ ನಮ್ಮ ಗಂಗಾವತಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಚಂದ್ರಪ್ಪ ಸರ್ನ ಎಲ್ಲ ಸೇವೆ ಪಡೆದಂಥವ್ರು, ಹಿರಿಯರು ಮತ್ತು ಬೇರೆ ಸಂಘ ಸಂಸ್ಥೆಗಳು ನಾವು ಎಷ್ಟೋ ಪ್ರಯತ್ನ ಪಟ್ಟು ಕೂಡ ಒಂದೆರಡು ಸಂಘ ಸಂಸ್ಥೆಗಳು ಮಿಸ್ ಮಾಡ್ಕೊಂಡಿರ್ತೀವಿ. ಸೊ ತಮ್ಮ ಮೂಲಕ ಆ ತಲುಪದೇ ಇರೋಂಥ ಎಲ್ಲ ಸಂಘ ಸಂಸ್ಥೆಗಳಿಗೂ ಪ್ರತಿನಿಧಿಗಳು ಕೂಡ ನಮಗೆ ಸಹಾಯ ಮಾಡಿ ಅವರುಗಳನ್ನ ರೀಚ್ ಮಾಡೋಕ್ಕಾಗಿ ತಾವುಗಳೆಲ್ಲ ನಮಗೆ ಸಹಾಯ ಮಾಡೋಕ್ಕಾಗಿ ಕೇಳ್ಕೊಳ್ತಾ ಎಲ್ಲರೂ, ಯಾಕಂದರೆ ಇವತ್ತು ಮಾತಾಡ್ತಾ ಗಂಗಾವತಿ ಏನಪ್ಪ ಅಂತಂದರೆ ಮಿನಿ ಮೀರಜ್ ಅಂತ ಹೆಸರು ಪಡ್ಕೊಂಡಿದ್ವಿ. ಏನಪ್ಪ ಅಂದ್ರೆ ಮೊದಲು ಮಹಾರಾಷ್ಟ್ರದ ಮೀರಜಲ್ಲಿ ಹೇಗೆ ಎಲ್ಲ ಇದ್ದಿದ್ದು, ಇವಾಗ ಗಂಗಾವತಿಗೆ ಹೊಸಪೇಟೆಯಿಂದ ಕೂಡ ಬರ್ತಾಯಿದೆ, ಕೊಪ್ಪಳದ ಮೆಡಿಕಲ್ ಕಾಲೇಜಲ್ಲಿ ಕೂಡ ಅಲ್ಲಿಂದ ಬರ್ತಾಯಿದ್ದಾರೆ. ಇದಕ್ಕೆಲ್ಲ ಕಾರಣೀಭೂತ ನಮ್ಮೆಲ್ಲ ಹಿರಿಯ ವೈದ್ಯರು. ಸೊ ಈ ಹಿರಿಯರ ವೈದ್ಯರ ಮಾರ್ಗದರ್ಶನ ಸರ್ ಹೇಳ್ದಂಗೆ ಯಾಕೆ ಇದು ಜನ್ರೇಷನ್ ಅಂತ ಅವ್ರು ಕೂಡ ಮಾರ್ಗದರ್ಶನ ನಾವು ಕೂಡ ಇನ್ನೊಂದಿಷ್ಟು ಬದಲಾಗುತ್ತಾ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮ.